ಪದ್ಯಭಾಗ ನಾಲ್ಕು, ನನ್ನ ಹಾಗೆಯೇ ಪ್ರಶ್ನೋತ್ತರಗಳು. ಪ್ರಶ್ನೆ ಸಂಖ್ಯೆ ಎರಡು, ನನ್ನ ಹಾಗೆಯೇ ಕವನದ ಭಾವಾರ್ಥವನ್ನು ಬರೆಯಿರಿ. ಉತ್ತರ: ಸೂರಂ ಎಕ್ಕುಂಡಿಯವರು ತಮ್ಮ ನನ್ನ ಹಾಗೆಯೇ ಎಂಬ ಪದ್ಯದಲ್ಲಿ ಸ್ವಾಭಿಮಾನ, ಅಹಿಂಸೆ, ತ್ಯಾಗದ ಪ್ರತೀಕವಾದ ಬಾಹುಬಲಿ ಮೂರ್ತಿಯ ಮುಗ್ಧತೆಯನ್ನು ಮಗುವಿನ ಮುಗ್ಧತೆಯೊಂದಿಗೆ ಹೋಲಿಸಿದ್ದಾರೆ. ಬಾಹುಬಲಿಯ ಮಜ್ಜನ ನಡೆದ ಸಂದರ್ಭದಲ್ಲಿ ತಾತನೊಡನೆ ಅಲ್ಲಿಗೆ ಬಂದ ಮಗು ಬಾಹುಬಲಿಯ ಮೂರ್ತಿಯನ್ನು ತೋರಿಸಿ, ಇವನ್ಯಾರು, ಇಲ್ಲಿಗೇಕೆ ಬಂದ ಇಷ್ಟು ದೂರ, ಒಬ್ಬನೇ ಭಯವಾಗುವುದಿಲ್ಲವೇ ಎಂದೆಲ್ಲ ಪ್ರಶ್ನೆಯನ್ನು ಕೇಳಿತು. ಅದಕ್ಕೆ ತಾತ, ಅಭಯಮೂರ್ತಿಯಾದ ಈತನಿಗೇತಕ್ಕೆ ಭಯವು? ಅಣ್ಣ ಭರತನೊಡನೆ ಸೆಣಸಾಡಿ ಗೆದ್ದು ಪಶ್ಚಾತ್ತಾಪಗೊಂಡು ತಪಸ್ಸಿಗೆ ಬಂದು ನಿಂತನು. ಗಾಳಿ ಮಳೆಗೆ ಅಳುಕದೆ ದೃಢವಾಗಿ ದೀಪದಂತೆ ನಿಂತ ಇವನಿಗೆ ಸೂರ್ಯ ಚಂದ್ರರು ನಮೋ ಎಂದು ನಮಿಸಿ ಹೋಗುವರು. ಇಂದು ಇವನಿಗೆ ಇಲ್ಲಿ ಹಾಲಿನಲ್ಲಿ ಅಭಿಷೇಕ, ಅದಕ್ಕೆ ಇಷ್ಟು ಜನ ಬಂದಿದ್ದಾರೆ ಎನ್ನಲು ಮಗುವು ಎಣ್ಣೆ ಹಚ್ಚಿ ಸ್ನಾನಕ್ಕೆಂದು ಅಮ್ಮ ನನ್ನನ್ನು ನಿಲ್ಲಿಸುವ ಹಾಗೆ ಇವನು ಎಂದಾಗ ಮಗುವಿನ ಮುಗ್ಧ ಮಾತಿಗೆ ಗೊಮ್ಮಟನು ನಗುತ್ತಾನೆ.